ಹಲೋ, ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಇತ್ತೀಚೆಗೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟಲ್ಲಿ ಒಂದು ತೀರ್ಪು ಪ್ರಕಟ ಆಗಿತ್ತು ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ಪಿ ಎಲ್ ಪಿ ಎಲ್ ಇಗಳು ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಹತ್ತಿದ್ವು ಅಂತ ಹೇಳಿ ನಮ್ಮ ಚಾನಲಲ್ಲಿ ಈಗಾಗಲೇ ತಿಳಿಸಲಾಗಿತ್ತು ತಮಗೆ. ಇಂದಿನ ಒಂದು ಅತಿ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೇನಂತ ಹೇಳಿದರೆ, ಟಿ ಇ ಟಿಗೆ ಸಂಬಂಧಪಟ್ಟಂತೆ ಒಂದು ಸುಪ್ರೀಂ ಕೋರ್ಟಿಗೆ ತಮಿಳುನಾಡು ರಾಜ್ಯ ಸರ್ಕಾರವು ಒಂದು ಪಿ ಎಲ್ ಐನ ಫೈಲ್ ಮಾಡಿದ್ದಾರೆ. ಅದು ಯಾವುದಕ್ಕೆ ಸಂಬಂಧಪಟ್ಟದ್ದು ಅಂತ ಸವಿವರವಾದ ವಿವರವನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಯಾರೆಲ್ಲ ಈ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗೋದನ್ನು ಮರಿ ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಬನ್ನಿ, ತಡ ಮಾಡದೆ ಅದೇನು ಅಪ್ಡೇಟ್ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ವಿಡಿಯೋ ಕೊನೆ ತನಕ ಮಿಸ್ ಮಾಡದೆ ನೋಡಿದರೆ ತಮಗೆ ಈ ವಿಷಯದ ಕುರಿತು ವಿವರವಾದ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಒಂದು ಅಪ್ಡೇಟ್ ಬಂದಿದೆ. ಅದು ಏನಂತ ಹೇಳಿದರೆ, ಟಿ ಇ ಟಿಗೆ ಸಂಬಂಧಪಟ್ಟಂತೆ ತಮಿಳುನಾಡು ಸರ್ಕಾರ ಒಂದು ರಿವ್ಯೂ ಪಿಟಿಷನನ್ನು ಹಾಕಿದೆ. ಆ ರಿವ್ಯೂ ಪಿ ಎಲ್ ಇ ಅದು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿದೆ ಸ್ನೇಹಿತರೆ. ಅದು ಯಾವುದಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿದರೆ, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಸುಪ್ರೀಂ ಕೋರ್ಟಿಂದ ಏನು ತೀರ್ಪು ಪ್ರಕಟವಾಗಿತ್ತು, ಎಲ್ಲ ಖಾಯಂ ಶಿಕ್ಷಕರು ಸಹ, ಈಗಾಗಲೇ ಅಪಾಯಿಂಟ್ ಆಗಿರ್ತಕ್ಕಂಥ ಎಲ್ಲ ಖಾಯಂ ಶಿಕ್ಷಕರು ಸಹ ಟಿ ಇ ಟಿಯನ್ನು ಕಡ್ಡಾಯವಾಗಿ ತೇರ್ಗಡೆ ಆದರೆ ಮಾತ್ರ ಸೇವೆಯಲ್ಲಿ ಮುಂದುವರಿಬೇಕು ಅಂತ ಹೇಳಿ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ತಮಿಳುನಾಡು ಸರ್ಕಾರದ ವಾದ ಏನು ಅಂತ ಹೇಳಿದರೆ, ಎರಡು ಸಾವಿರದ ಹತ್ತಕ್ಕಿಂತ ಮೊದಲು ಯಾರೆಲ್ಲ ಅಪಾಯಿಂಟ್ ಆಗಿರ್ತಾರೆ, T E T mandate should not apply to teachers appointed before two thousand ten. ಅಂದರೆ ಎರಡು ಸಾವಿರದ ಹತ್ತಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನೇಮಕಾತಿಯಾಗಿರ್ತಾರೆ ಅವರಿಗೆ ಟಿ ಇ ಟಿ ಕಡ್ಡಾಯ ಅಲ್ಲ ಅಂತಕ್ಕಂತಹ ಒಂದು ಪಿ ಎಲ್ ಇನ ಮಾನ್ಯ ಸುಪ್ರೀಂ ಕೋರ್ಟಿಗೆ ತಮಿಳುನಾಡು ಸರ್ಕಾರ ಒಂದು ರಿಟ್ ಪಿಟಿಷನ್, ರಿವಿಷನ್ ರಿಟ್ ಪಿಟಿಷನನ್ನು ಹಾಕಿದೆ ಸ್ನೇಹಿತರೆ. ಅದು ಏನಂತ ಹೇಳಿ ನಾವಿಲ್ಲಿ ನೋಡ್ತಾ ಹೋಗೋಣ. The Tamil Nadu government has filed a review petition in the Supreme Court against the recent judgment which mandated Teachers Eligibility Test qualification for teachers. ಅಂದರೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ಗೆ ಸಂಬಂಧಪಟ್ಟಂತೆ, ಕ್ವಾಲಿಫಿಕೇಷನ್ಗೆ ಸಂಬಂಧಪಟ್ಟಂತಹ ಸುಪ್ರೀಂ ಕೋರ್ಟಲ್ಲಿ ಏನು ಜಡ್ಜ್ಮೆಂಟ್ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂತಹ ರಿವ್ಯೂ ಪಿಟಿಷನನ್ನು ತಮಿಳುನಾಡು ಸರ್ಕಾರ ಹಾಕಿದೆ. The judgment delivered on September first, ಅಂದರೆ ಸೆಪ್ಟೆಂಬರ್ ಒಂದರಂದು ಪ್ರಕಟ ಆಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ನ ತೀರ್ಪಿಗೆ ಸಂಬಂಧಪಟ್ಟಂತೆ, held that even teachers who are appointed before the enactment of the Right of Children to Free and Compulsory Education Act two thousand nine. ಅಂದರೆ ಆರ್ ಟಿ ಇ ಆ್ಯಕ್ಟ್ಗೆ ಸಂಬಂಧಪಟ್ಟಂತೆ ಈ ಒಂದು ಸೆಪ್ಟೆಂಬರ್ ಒಂದರಂದು ಏನು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಏನು ಕಾಯ್ದೆ ಇತ್ತು ಎರಡು ಸಾವಿರದ ಒಂಬತ್ತು, ಅದರಲ್ಲಿ ಅದನ್ನು ಸಂಬಂಧಪಟ್ಟಂತೆ ಟಿ ಇ ಟಿ ಕ್ವಾಲಿಫಿಕೇಷನನ್ನು ವಿತಿನ್ ಟೂ ಇಯರ್ಸು ಅಥವಾ more than five years of service left ಅಂತ ಹೇಳಿ, ಅಂದರೆ ಕಾಯ್ದೆ ಜಾರಿಗೆ ಬಂದಾದ ನಂತರ ಟಿ ಇ ಟಿ ಕ್ವಾಲಿಫಿಕೇಷನ್ ಏನು ಎನ್ಫೋರ್ಸ್ ಮಾಡಿದರು, ಅದಾದ ನಂತರ ಅದರ ಎರಡು ವರ್ಷದ ಒಳಗೆ ಅಥವಾ ಅದಾದ ನಂತರ ಐದು ವರ್ಷದ ಒಂದು ಸೇವೆ ಅವಧಿಯಲ್ಲಿ ಟಿ ಇ ಟಿಯನ್ನು ಕಡ್ಡಾಯವಾಗಿ ತೇರ್ಗಡೆಯಾಗಬೇಕು ಅಂತ ಹೇಳಿ ಒಂದು ಆದೇಶವನ್ನು ಹೊರಡಿಸಲಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ in the review petition the state argued that the mandate applies only to teachers appointed under the relaxa relaxation nominated notified after the Act came into effect on first April two thousand ten and not to those who are validity sorry validly appointed prior to the Act under existing service rules. ಅಂದರೆ ಎರಡು ಸಾವಿರದ ಹತ್ತಕ್ಕಿಂತ ಪೂರ್ವದಲ್ಲಿ ಏನು ಟೀಚರಾಗಿ ಅಪಾಯಿಂಟ್ ಆಗಿರ್ತಾರೆ ಅವರಿಗೆಲ್ಲರಿಗೂ ಕೂಡ ಈ ಟಿ ಇ ಟಿಯಿಂದ ರಿಯಾಯಿತಿ ಕೊಡಬೇಕು ಅಂತ ಹೇಳಿ ಒಂದು ವಾದವನ್ನು ಮಂಡಿಸಲಾಗಿರುತ್ತೆ ಸ್ನೇಹಿತರೆ. The petition challenges the inter interpretation of section twenty three of the R T E Act, which mandates that a teacher acquire the Teacher Eligibility Test qualification within five years of the Act coming into force. ಅಂದರೆ ಆರ್ ಟಿ ಇ ಕಾಯ್ದೆ ಏನು ಜಾರಿಗೆ ಬಂದಿರುತ್ತೆ, ಆ ಸೆಕ್ಷನ್ ಟ್ವೆಂಟಿ ತ್ರೀಯಲ್ಲಿ ಒಂದು ಹೇಳಿರುವಂತೆ ಈ ಕಾಯ್ದೆ ಜಾರಿಗೆ ಬಂದಾದ ನಂತರ ವಿತಿನ್ ಫೈವ್ ಇಯರ್ಸಲ್ಲಿ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ನ ಕಡ್ಡಾಯವಾಗಿ ತೇರ್ಗಡೆ ಆಗಬೇಕು ಅಂತ ಹೇಳಿ ಅಲ್ಲಿ ಉಲ್ಲೇಖಿಸಲಾಗಿರುತ್ತೆ. It submits that section twenty three clause one is an independent clause dealing with the future recruitments, while section twenty-third clause two specially address the contingency of a shortage of trained teachers, permitting the central government to grant temporary relaxation of minimum qualifications for up to five years. ಅಂದರೆ ಈ ಟ್ವೆನ್ ಆರ್ ಟಿ ಇ ಆ್ಯಕ್ಟ್ನ ಟ್ವೆಂಟಿ ತ್ರೀ ಬಾರ್ ಒನ್ ಮತ್ತು ಟ್ವೆಂಟಿ ತ್ರೀ ಬಾರ್ ಟೂ ಅಲ್ಲಿ ಕ್ಲಾಸಲ್ಲಿ ಏನು ಹೇಳಿತ್ತು ಅಂತ ಹೇಳಿದರೆ, ಈಗಾಗಲೇ ತರಬೇತಿಯನ್ನು ಪೂರ್ಣಗೊಳಿಸಿರ್ತಕ್ಕಂಥ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಒಂದು ಬಾರಿಯ ಕ್ರಮವಾಗಿ ಐದು ವರ್ಷಗಳ ಒಂದು ಸಡಿಲಿಕೆ ಕೊಟ್ಟು ಟಿ ಇ ಟಿಯನ್ನು ಕಡ್ಡಾಯವಾಗಿ ಪಾಸ್ ಆಗಲೇಬೇಕು ಅಂತ ಷರತ್ತನ್ನು ವಿಧಿಸಲಾಗಿತ್ತು. The review P L E highlights that the proviso to section twenty third clause two, which says that those not possessing the qualification must acquire the same within five years, is re, uh, referable only to appointments made during the relaxation period, not to pre two thousand ten recruitees. ಅಂದರೆ ಎರಡು ಸಾವಿರದ ಹತ್ತರ ನಂತರ ಏನು ನೇಮಕಾತಿಯನ್ನು ಹೊಂದಿದ್ದಾರೆ ಶಿಕ್ಷಕರು, ಅವರಿಗೆ ಸಂಬಂಧಪಟ್ಟಂತೆ ಮಾತ್ರ ಈ ಒಂದು ಆರ್ ಟಿ ಇ ಕಾಯ್ದೆಯ ಟ್ವೆಂಟಿ ಥರ್ಡ್ ಬಾರ್ ಟೂನ ಸೆಕ್ಷನ್ ಅನ್ವಯ ಆಗುತ್ತೆ. ಆದರೆ ಅದಕ್ಕಿಂತ ಮುಂಚೆ, ಅಂದರೆ ಎರಡು ಸಾವಿರದ ಹತ್ತಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ಶಿಕ್ಷಕರಾಗಿ ನೇಮಕ ಆಗಿರ್ತಾರೆ, ಅವರಿಗೆ ಇದು ಅನ್ವಯಿಸುವುದಿಲ್ಲ ಅಂತಕ್ಕಂಥ ಒಂದು ಪಿ ಎಲ್ ಐಯನ್ನು ಯಾರು ಹಾಕ್ತಾರೆ? ತಮಿಳುನಾಡು ಸರ್ಕಾರ ಹಾಕುತ್ತೆ. In but interpreting it otherwise, the petition contends, would terspo retrospectively disqualify thousands of teachers, contrary to legislative intent and service law principles ಅಂತ ಹೇಳಿ ಇಲ್ಲಿ ಕೊಡಲಾಗಿದೆ ಸ್ನೇಹಿತರೆ. ಹಾಗೆಯೇ ಮುಂದುವರೆದು, It is pointed out that several states, including Tamil Nadu, West Bengal and Odisha, had availed relaxation under section twenty-third clause two in view of inadequate teacher training institutions. In Tamil Nadu alone, the government employs four lakh forty-nine thousand eight hundred fifty teachers, of whom three lakh ninety thousand four hundred fifty-eight are not T E T qualified. ನೋಡಿ ಸ್ನೇಹಿತರೆ, ಇದು ನಿಜಕ್ಕೂ ಆಶ್ಚರ್ಯಚಕಿತಗೊಳಿಸ್ತಕ್ಕಂತಹ ಒಂದು ಅಂಶ. ಏನಂತ ಹೇಳಿದರೆ, ಒಟ್ಟು ತಮಿಳುನಾಡು ಸರ್ಕಾರದಲ್ಲಿ ಯಾ ಸರ್ಕಾರದಲ್ಲಿ ಸೇವೆ ಸರ್ಕಾರಿ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಒಟ್ಟು ನಾಲ್ಕು ಲಕ್ಷದ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತು ಶಿಕ್ಷಕರ ಪೈಕಿ ಮೂರು ಲಕ್ಷದ ತೊಂಬತ್ತು ಸಾವಿರದ ನಾನ್ನೂರ ಐವತ್ತೆಂಟು ಶಿಕ್ಷಕರು ಟಿ ಇ ಟಿಯನ್ನೇ ಕ್ವಾಲಿಫೈ ಆಗಿಲ್ಲ. ಇದು ನಿಜಕ್ಕೂ ದಿಗ್ಭ್ರಾಂತಗೊಳಿಸ್ತಕ್ಕಂತಹ ಒಂದು ವಿಷಯ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ, ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಟಿ ಇ ಟಿ ಕ್ವಾಲಿಫೈ ಆಗಿದ್ದಾರೆ ಸ್ನೇಹಿತರೆ. Ninety percent are not qualified in T E T. ಹಾಗಾಗಿ ಇಲ್ಲಿ ಮತ್ತೆ ಮುಂದುವರೆದು ಹೇಳ್ತಾರೆ, If the impugned directions are implemented, the P L I warns, the entire system faces imminent collapse, with mass disqualification of teachers and denial of classroom inter uh, instruction to millions of children, thereby um, infringing Article twenty-one A of the Constitution guaranteeing the right to education. ಇಲ್ಲಿ ನೋಡಿ, ಮತ್ತೆ ಏನು ಹೇಳ್ತಾರೆ ಅವರು ಅದಕ್ಕೆ ಒಂದು ಸಾಮ್ಯತೆಯನ್ನು ಕೊಡುವುದಕ್ಕೋಸ್ಕರ, ಒಟ್ಟು ನಾಲ್ಕು ಲಕ್ಷದ ಐವತ್ತು ಸಾವಿರ ಶಿಕ್ಷಕರಲ್ಲಿ ಕೇವಲ ಮೂರು ಲಕ್ಷದ ಐವತ್ತು ಶಿಕ್ಷಕರು ಮಾತ್ ಶಿಕ್ಷಕರು ಏನು ಟಿ ಇ ಟಿಯನ್ನು ತೇರ್ಗಡೆ ಆಗಿಲ್ಲ. ಹಾಗಾಗಿ ಇದು ಒಂದು ದೊಡ್ಡ ಒಂದು ಪರಿಣಾಮವನ್ನು ಮಕ್ಕಳ ಭವಿಷ್ಯದ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಭವಿಷ್ಯದಲ್ಲಿ ಪರಿಣಾಮ ಬೀರುತ್ತೆ. ಹಾಗಾಗಿ ಯಥೇಚ್ಛವಾಗಿ ಮೂರು ಲಕ್ಷಕ್ಕೆ ಮೂರು ಲಕ್ಷದ ತೊಂಬತ್ತು ಸಾವಿರ ಶಿಕ್ಷಕರನ್ನು ನಾವು ಏನಾದರೂ ಡಿಸ್ಕ್ವಾಲಿಫೈ ಮಾಡಿದರೆ ಎಲ್ಲ article twenty one bar ಎಯಲ್ಲಿ ಏನು ಕಾನ್ಸ್ಟಿಟ್ಯೂಷನ್ಸ್ನಲ್ಲಿ ಹೇಳಲಾಗಿದೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂಥೇಳಿ, ಅದಕ್ಕೆ ಒಂದು ದೊಡ್ಡ ಪೆಟ್ಟು ಬೀಳುತ್ತೆ ಅಂತಕ್ಕಂಥ ಒಂದು ವಾದವನ್ನು ತಮಿಳುನಾಡು ಸರ್ಕಾರ ಮಂಡಿಸಿದೆ ಸ್ನೇಹಿತರೆ. ಹಾಗೆಯೇ the petition also invokes the principle of proportion proportionality, arguing that while improving teaching standards is a legitimate aim, imposing T E T retrospectively on pre two thousand ten appointees is manifestly disproportionate. Instead, less intrusive alternatives such as in-service training, refresh courses, and bridging programs could improve quality without destabilizing livelihoods or disrupting education delivery. ಅಂದರೆ ಎರಡು ಸಾವಿರದ ಹತ್ತಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ಶಿಕ್ಷಕರು ನೇಮಕಾತಿಯಾಗಿರ್ತಾರೆ ಅವರು ಒಳ್ಳೆಯ ಗುಣಮಟ್ಟದ ತರಬೇತಿಯನ್ನು ಹೊಂದಿದ್ದು ಗುಣಮಟ್ಟದ ಶಿಕ್ಷಣವನ್ನು ಸಹ ನೀಡ್ತಾ ಇದ್ದಾರೆ. ಹಾಗಾಗಿ ಟಿ ಇ ಟಿ ಅವರಿಗೆ ಅವಶ್ಯಕತೆ ಇಲ್ಲ, ಅವರಿಗೆ ವಿನಾಯಿತಿ ಕೊಡಬೇಕು ಅಂತಕ್ಕಂಥ ಒಂದು ವಾದವನ್ನು ತಮಿಳುನಾಡು ಸರ್ಕಾರ ಮಾಡುತ್ತೆ. ಹಾಗೆಯೇ the P L E therefore urges the court to clarity that five year T E T mandate applies only prospectively to appointments made after one four two thousand ten under relaxed norms and not to teachers who were already service serving before the act commenced. ಅಂದರೆ ಎರಡು ಸಾವಿರದ ಹತ್ತರ ನಂತರ ಯಾರೆಲ್ಲ ನೇಮಕಾತಿಯಾಗಿರ್ತಾರೆ ಅವರಿಗಷ್ಟೇ ಈ ಒಂದು ಟಿ ಇ ಟಿ ಐದು ವರ್ಷದ ಒಂದು ಸಡಿಲಿಕೆ ಕೊಟ್ಟು ಏನು ಪಾಸ್ ಮಾಡ್ಕೋಬೇಕು ಅಂತ ಹೇಳಿ ಕಡ್ಡಾಯವಾಗಿ ನಿಯಮವನ್ನು ಹೇರಲಾಗಿತ್ತು, ಅವರಿಗಷ್ಟೇ ಅದು ಸಂಬಂಧಪಡುತ್ತೆ. ಆದರೆ ಎರಡು ಸಾವಿರದ ಹತ್ತರ ನಂತರ ಯಾರೆಲ್ಲ ನೇಮಕಾತಿಯಾಗಿ ಶಿಕ್ಷಕರ ಹುದ್ದೆಯನ್ನು ಈಗಾಗಲೇ ನಿರ್ವಹಿಸ್ತಿರ್ತಾರೆ ಅವರಿಗೆ ಅದು ಅನ್ವಯಿಸುವುದಿಲ್ಲ ಅಂತಕ್ಕಂಥ ಒಂದು ದೃಢವಾದ ವಾದವನ್ನು ತಮಿಳುನಾಡು ಸರ್ಕಾರ ಮಂಡಿಸುತ್ತೆ ಸ್ನೇಹಿತರೆ. Even if the objective of enhancing teaching quality is accepted as legitimate, compelling uh, pre two thousand ten appointees to pass T E T on pain of disqualification is manifestly disproportionate, be that as it may, the time period of two years will be telling on the quality of education to imparted on the childrens, as the affected teachers will be concentrating themselves to qualify the T E T. On the contrary, less intrusive alternatives such as in, in-service training, capacity building, refresh, uh, refresher courses, or bridging programs would achieve the same goal without exhausting livelihoods and destabilizing the education system, the review petition start stated. ಅಂದರೆ ಈಗಾಗಲೇ ಎರಡು ಸಾವಿರದ ಹತ್ತಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ಶಿಕ್ಷಕರು ನೇಮಕಾತಿ ನೇಮಕಾತಿ ಆಗಿರ್ತಾರೆ, ಅವರಿಗೆಲ್ಲರಿಗೂ ಕೂಡ ಈ ಟಿ ಇ ಟಿಯಿಂದ ವಿನಾಯಿತಿಯನ್ನು ನೀಡಿ, ಅವರು ಈಗಾಗಲೇ ಗುಣಮಟ್ಟ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಒಂದು ವೇಳೆ ಆ ಗುಣಮಟ್ಟ ಶಿಕ್ಷಣ ನೀಡ್ತಾ ಇಲ್ಲ ಅಂತ ಹೇಳಿದರೆ ಅವರಿಗೆ ಸಪ್ರೇಟ್ ಒಂದು ಟ್ರೈನಿಂಗನ್ನು ಕಂಡಕ್ಟ್ ಮಾಡಿ ಅಥವಾ ಅವರಿಗೆ ಬೇರೆ ಬೇರೆ ವಿವಿಧ ಕೋರ್ಸ್ಗಳನ್ನು ಮಾಡಿ ಮತ್ತು ಕಾರ್ಯಕ್ರಮಗಳನ್ನು ನಡೆಸೋದ್ರ ಮೂಲಕ ಗುಣಮಟ್ಟದ ಶಿಕ್ಷಣ ಕೊಡುವ ಕಡೆ ಗಮನ ಹರಿಸಬೇಕು. ಇಲ್ಲಿ ಯಥೇಚ್ಛವಾಗಿ ತುಂಬ ಜನ ಎರಡು ಸಾವಿರದ ಹತ್ತಕ್ಕಿಂತ ಪೂರ್ವದಲ್ಲಿ ನೇಮಕಾತಿ ಹೊಂದಿದ್ದು ಅವರೆಲ್ಲರೂ ಕೂಡ ಟಿ ಇ ಟಿಯನ್ನು ಕ್ವಾಲಿಫೈ ಆಗಿರೋದಿಲ್ಲ ಅಂತಕ್ಕಂಥ ಒಂದು ದೃಢವಾದ ವಾದವನ್ನು ತಮಿಳುನಾಡು ಸರ್ಕಾರ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಪಿ ಎಲ್ ಐಯನ್ನು ಹಾಕಿ ವಾದ ಮಂಡಿಸ್ತಾ ಇದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾರೆಲ್ಲ ಟಿ ಇ ಟಿ ತೇರ್ಗಡೆಯಾಗಿಲ್ವೋ ನಮ್ಮ ಕರ್ನಾಟಕದಲ್ಲಿ, ತಾವೆಲ್ಲರೂ ಕೂಡ ಒಂದು ಕಾರ್ಯಪ್ರವೃತ್ತರಾಗಿ ಈಗಿನಿಂದಲೇ ಟಿ ಇ ಟಿಯನ್ನು ಪಾಸ್ ಮಾಡಿಕೊಂಡಿದ್ದೇ ಆದರೆ ತಾವು ಶಿಕ್ಷಕರಾಗುವಲ್ಲಿ ಯಾವುದೇ ಅತಂತ್ರವಾದ ವಾದ ಇರುವುದಿಲ್ಲ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ತಾವು ಶಿಕ್ಷಕ ಆಕಾಂಕ್ಷಿಗಳಿದ್ದೀರಾ, ಟಿ ಇ ಟಿಯನ್ನು ದಯಮಾಡಿ ಕ್ಲಿಯರ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ಬಿಗ್ ಅಪ್ಡೇಟ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.